ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರಥಮ ಪೂಜೆ ಸಲ್ಲುವುದು ಪಾರ್ವತಿ ಸುತರಾದ ವಿನಾಯಕ ದೇವರಿಗೆ. ಗಣಪತಿಯ ಆಶೀರ್ವಾದವಿದ್ದರೆ ಎಲ್ಲ ಸಂಕಟಗಳೂ ಸಹ ದೂರಾಗುತ್ತವೆ. ವಿಘ್ನ ವಿನಾಶಕರಾದಂತಹ ವಿನಾಯಕ ಬುದ್ಧಿವಂತಿಕೆ, ಜ್ಞಾನವನ್ನು ಪ್ರದಾನಿಸುವ ದೇವರು. ಗಣಪತಿ ದೇವರು ಹೇಗೆ ಪೂಜೆಯ ಪ್ರಥಮ ಆದ್ಯರೋ ಹಾಗೆಯೇ ತುಳಸಿಯೂ ಸಹ ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದಾರೆ. ಹಿಂದೂ ಧರ್ಮೀಯರ ಪಾಲಿನ ಪವಿತ್ರ ಗಿಡಗಳ ಪಟ್ಟಿಯಲ್ಲಿ ತುಳಸಿಗೆ ಅಗ್ರಗಣ್ಯ ಸ್ಥಾನ ಸಲ್ಲುತ್ತದೆ. ಪ್ರತಿ ಹಿಂದೂ ಧರ್ಮೀಯರ ಮನೆಯ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತದೆ. ತುಳಸಿಯಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯತೆ ಇದೆ ಎಂಬ ನಂಬಿಕೆ ಇದೆ. ತುಳಸಿಯ ದರ್ಶನದಿಂದ ಪಾಪ ಪರಿಹಾರ, ತುಳಸಿಯ ಸ್ಪರ್ಶದಿಂದ ಪವಿತ್ರತೆ ಹಾಗೂ ಮೋಕ್ಷ ಪ್ರಾಪ್ತಿ ಹಾಗೂ ತುಳಸಿಯನ್ನು ನೆಡುವುದರಿಂದ ಶ್ರೀಕೃಷ್ಣ ಪರಮಾತ್ಮರ ಸಾನ್ನಿಧ್ಯ ಲಾಭ ಎಂದು ತುಳಸಿಗೆ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾದ ಪೂಜೆ ಸಲ್ಲುತ್ತದೆ. ಮಹಾವಿಷ್ಣು ಹಾಗೂ ಶ್ರೀಕೃಷ್ಣ ಪರಮಾತ್ಮರ ಪೂಜೆ ತುಳಸಿ ಇಲ್ಲದೆ ಸಂಪೂರ್ಣಗೊಳ್ಳುವುದೇ ಇಲ್ಲ. ಅಲ್ಲದೆ ಎಲ್ಲ ದೇವತೆಗಳ ಪೂಜೆಗಳಲ್ಲಿಯೂ ನೈವೇದ್ಯವನ್ನು ಅರ್ಪಿಸಲು ತುಳಸಿಯನ್ನು ಬಳಸಲೇಬೇಕು. ಇಂತಹ ತುಳಸಿಯನ್ನು ವಿನಾಯಕ ದೇವರ ಪೂಜೆಯಲ್ಲಿ ಮಾತ್ರ ಬಳಸುವಂತಿಲ್ಲ. ತುಳಸಿಯಿಂದ ಗಣೇಶ ದೇವರನ್ನು ಪೂಜಿಸಿದರೆ ಆತನ ಅವಕೃಪೆಗೆ ಪಾತ್ರರಾಗಬೇಕಾಗುತ್ತದೆ. ಗಣಪತಿ ದೇವರ ಪೂಜೆಯಲ್ಲೇಕೆ ತುಳಸಿಯನ್ನು ಬಳಸುವಂತಿಲ್ಲ ಎಂಬುದನ್ನು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಬ್ರಹ್ಮ ವೈವರ್ತ ಪುರಾಣದ ಗಣೇಶ ಖಂಡದಲ್ಲಿ ಹೀಗೊಂದು ಕಥೆ ಇದೆ. ಗಣೇಶ ದೇವರಿಗೆ ಇಬ್ಬರು ಪತ್ನಿಯರು, ಅವರೇ ರಿದ್ಧಿ ಹಾಗೂ ಸಿದ್ಧಿ. ಇವರನ್ನು ಸಿದ್ಧಿ ಹಾಗೂ ಬುದ್ಧಿ ಎಂದು ಕರೆಯಲಾಗುತ್ತದೆ. ಶ್ರೀ ಗಣೇಶರು ತಾವು ಮದುವೆ ಆಗುವುದಿಲ್ಲ, ಬ್ರಹ್ಮಚಾರಿಯಾಗಿ ಇರುತ್ತೇನೆ ಎಂದು ಶಪಥವನ್ನು ಮಾಡಿರುತ್ತಾರೆ. ಆದರೆ ಕೊನೆಗೆ ವೃಂದಾದೇವಿ ಎಂಬ ವಿಷ್ಣು ಭಕ್ತೆ ಕೊಟ್ಟ ಶಾಪದ ಪರಿಣಾಮವಾಗಿ ಗಣಪತಿ ಎರಡೆರಡು ಮದುವೆಯನ್ನು ಆಗಬೇಕಾಗುತ್ತದೆ. ವೃಂದಾದೇವಿ ಗಣೇಶರಿಗೆ ಶಾಪ ನೀಡಿದ ಈ ಕತೆ ಬಹಳ ಕುತೂಹಲಕಾರಿಯಾಗಿದೆ. ಈ ವೃಂದಾದೇವಿ ಬೇರೆ ಯಾರೂ ಅಲ್ಲ, ತುಳಸಿ. ತುಳಸಿ ತನ್ನ ಹಿಂದಿನ ಜನ್ಮದಲ್ಲಿ ವೃಂದಾದೇವಿ ಎಂಬ ಮಹಾನ್ ವಿಷ್ಣು ಭಕ್ತೆಯಾಗಿ ಜನಿಸಿರುತ್ತಾಳೆ. ವೃಂದಾದೇವಿ ಧರ್ಮರಾಜನ ಮಗಳು. ಒಮ್ಮೆ ಗಣಪತಿಯು ಗಂಗಾ ನದಿಯ ತೀರದಲ್ಲಿ ತಪಸ್ಸನ್ನು ಮಾಡುತ್ತಿರುತ್ತಾರೆ.
ಶ್ರೀಮನ್ನಾರಾಯಣರ ಪೂಜೆಯನ್ನು ಮಾಡಲೆಂದೇ ಅಲ್ಲಿಗೆ ವೃಂದ ಬರುತ್ತಾರೆ. ಆಗ ಧ್ಯಾನವನ್ನು ಮಾಡುತ್ತಿದ್ದ ಗಣಪತಿ ದೇವರ ರೂಪಕ್ಕೆ ವೃಂದ ಮನಸೋಲುತ್ತಾಳೆ. ತಾನು ಮದುವೆಯಾಗುವುದಾದರೆ ಇವರನ್ನೇ ಎಂದುಕೊಂಡು ವೃಂದ ಧ್ಯಾನವನ್ನು ಮಾಡುತ್ತಿದ್ದ ಗಣಪತಿಯ ಮೇಲೆ ನೀರನ್ನು ಚುಮುಕಿಸಿ ಆತನ ಧ್ಯಾನಕ್ಕೆ ಭಂಗ ತರುತ್ತಾಳೆ. ತನ್ನ ಪರಿಚಯವನ್ನು ಮಾಡಿಕೊಂಡು ತನ್ನನ್ನು ಮದುವೆಯಾಗುವಂತೆ ವೃಂದ ಗಣಪತಿಯನ್ನು ಕೇಳಿಕೊಳ್ಳುತ್ತಾಳೆ. ತಾನು ಬ್ರಹ್ಮಚಾರಿಯಾಗಬೇಕೆಂದು ಬಯಸಿರುವುದರಿಂದ ನಿನ್ನನ್ನು ಮದುವೆಯಾಗಲಾರೆ ಎಂದು ಗಣಪತಿ ದೇವರು ವೃಂದಾಳ ಕೋರಿಕೆಯನ್ನು ವಿನಮ್ರವಾಗಿ ತಿರಸ್ಕರಿಸುತ್ತಾರೆ. ಇದರಿಂದ ವೃಂದಾದೇವಿಗೆ ಅವಮಾನವಾಗಿ ಕೋಪವೂ ಸಹ ಬಂದು ತನ್ನನ್ನು ಮದುವೆಯಾಗಲು ಒಪ್ಪದಂತಹ ನಿನಗೆ ಎರಡೆರಡು ಮದುವೆ ಆಗುವಂತಾಗಲಿ ಎಂದು ಶಾಪ ನೀಡುತ್ತಾಳೆ. ಆಗ ಗಣಪತಿ ದೇವರಿಗೆ ಕೋಪ ಬಂದು ಬಿಡುತ್ತದೆ. ನಾನು ಬ್ರಹ್ಮಚಾರಿ ಎಂದು ಹೇಳಿದರೂ ಸಹ ಕೇಳಿಸಿಕೊಳ್ಳದೆ ನನಗೆ ನೀನು ಶಾಪವನ್ನು ಹಾಕಿರುವೆ, ನೀನು ಒಬ್ಬ ರಾಕ್ಷಸನನ್ನು ಮದುವೆಯಾಗುವಂತಾಗಲಿ ಎಂದು ವೃಂದಾಳಿಗೆ ಮರುಶಾಪವನ್ನು ನೀಡುತ್ತಾರೆ. ತಕ್ಷಣವೇ ವೃಂದಾಳಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಗಣಪತಿ ದೇವರ ಬಳಿ ಕ್ಷಮೆಯಾಚಿಸುತ್ತಾಳೆ. ಆಗ ಗಣಪತಿ ದೇವರು ಶಾಂತರಾಗಿ, ಚಿಂತಿಸಬೇಡ, ನೀನು ಒಂದು ದೈವಿಕ ಸಸ್ಯವಾಗಿ ಮುಂದಿನ ಜನ್ಮದಲ್ಲಿ ಭೂಲೋಕದಲ್ಲಿ ಜನಿಸುತ್ತೀಯ. ನಿನ್ನನ್ನು ಪೂಜೆ ಮಾಡುವವರ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ಎಲ್ಲ ನೆಲೆ ಮಾಡುತ್ತದೆ ಮತ್ತು ಶ್ರೀಕೃಷ್ಣ ಪರಮಾತ್ಮ ಹಾಗೂ ಮಹಾವಿಷ್ಣು ದೇವರಿಗೆ ಮಹಾನ್ ಪ್ರಿಯಳಾಗುತ್ತೀಯ. ಆದರೆ ನನ್ನ ಪೂಜೆಯಲ್ಲಿ ಮಾತ್ರ ನೀನು ಎಂದೆಂದಿಗೂ ನಿಷಿದ್ಧ ಎಂದು ತಿಳಿಸಿ ಅಲ್ಲಿನಿಂದ ವಿನಾಯಕ ದೇವರು ಹೊರಡುತ್ತಾರೆ. ಗಣಪತಿ ದೇವರ ಶಾಪದಿಂದಾಗಿ ವೃಂದ ಜಲಂಧರ ಎಂಬ ರಾಕ್ಷಸನನ್ನು ಮದುವೆಯಾಗುವಂತಾಗುತ್ತದೆ. ಜಲಂಧರ ಶಿವದೇವರಿಂದ ಹತನಾದ ನಂತರ ಪ್ರಾಣತ್ಯಾಗವನ್ನು ಮಾಡುವ ವೃಂದ ಮುಂದಿನ ಜನ್ಮದಲ್ಲಿ ಪವಿತ್ರ ತುಳಸಿಯಾಗಿ ಜನಿಸುತ್ತಾಳೆ. ಗಣೇಶ ದೇವರು ನೀಡಿದ ಶಾಪದಿಂದಾಗಿಯೇ ತುಳಸಿ ಗಣಪರಿಗೆ ಅರ್ಪಿತವಾಗುವುದಿಲ್ಲ. ಮತ್ತೊಂದೆಡೆ ಸೃಷ್ಟಿಕರ್ತರಾದ ಬ್ರಹ್ಮದೇವರ ಮನಸ್ಸಿನಿಂದ ಇಬ್ಬರು ಹೆಣ್ಣು ಮಕ್ಕಳು ಜನಿಸುತ್ತಾರೆ. ಒಬ್ಬಳ ಹೆಸರು ಸಿದ್ಧಿ, ಇವಳು ಆಧ್ಯಾತ್ಮಿಕ ಶಕ್ತಿಯ ಸಂಕೇತ. ಇನ್ನೊಬ್ಬಳು ಬುದ್ಧಿ, ಈಕೆ ಬುದ್ಧಿವಂತಿಕೆಯ ಸಂಕೇತ. ಇವರಿಬ್ಬರು ಮದುವೆಯ ವಯಸ್ಸಿಗೆ ಬಂದಾಗ ಸೂಕ್ತ ವರವನ್ನು ಹುಡುಕಲು ಬ್ರಹ್ಮದೇವರು ಹಾಗೂ ಸರಸ್ವತಿ ದೇವಿ ಯೋಚಿಸುತ್ತಾರೆ. ಆಗ ನಾರದ ಮಹರ್ಷಿಗಳು ಬ್ರಹ್ಮದೇವರ ಬಳಿ ಬಂದು ನಿಮ್ಮ ಇಬ್ಬರು ಪುತ್ರಿಯರಿಗೆ ಗಣೇಶ ದೇವರೇ ಸೂಕ್ತ ವರ ಎಂದು ಸೂಚಿಸುತ್ತಾರೆ. ಬ್ರಹ್ಮದೇವ ಹಾಗೂ ಸರಸ್ವತಿಯರು ಕೈಲಾಸಕ್ಕೆ ತೆರಳಿ ಶಿವಶಕ್ತಿಯರನ್ನು ಒಪ್ಪಿಸಿ ಸಿದ್ಧಿ ಹಾಗೂ ಬುದ್ಧಿಯರ ಜೊತೆ ಗಣೇಶ ದೇವರ ಮದುವೆಯನ್ನು ಮಾಡಿಸುತ್ತಾರೆ. ಬಳಿಕ ಗಣಪರಿಗೆ ಇಬ್ಬರು ಮಕ್ಕಳೂ ಸಹ ಜನಿಸುತ್ತಾರೆ. ಅವರೇ ಶುಭ ಹಾಗೂ ಲಾಭ.
ಹೀಗಾಗಿಯೇ ಗಣೇಶ ದೇವರು ಇರುವಲ್ಲಿ ಶುಭ ಲಾಭ ಎಂದು ಬರೆಯಲಾಗುತ್ತದೆ. ಶ್ರೀ ಗಣೇಶ ದೇವರ ಮದುವೆಯ ಪ್ರಸಂಗ ಹಾಗೂ ಗಣೇಶ ದೇವರ ಪೂಜೆಯಲ್ಲಿ ತುಳಸಿಯನ್ನು ಏಕೆ ಬಳಸಬಾರದು ಎಂಬ ಬಗ್ಗೆ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.